ಬೇಕು, ಎಲ್ಲ ಬೇಕು, ಚೆಂದಾಗಿರೋದದೆ ಇರೋದದ. ಆದ್ದರಿಂದಲೇ ತಿಳುವಳಿಕೆ ಇರಬೇಕು. ಮನುಷ್ಯ ತಿಳ್ಕೋಬೇಕು, ಸರಿಯಾಗಿ ತಿಳ್ಕೋಬೇಕು. ಏನು ತಿಳ್ಕೋಬೇಕು ಅಂದ್ರೆ ಮೂರರ ಸ್ವರೂಪವನ್ನು ತಿಳ್ಕೋಬೇಕು. ಜಗತ್ತಿನ ಸ್ವರೂಪ ಹೇಗದೆ, ನಾನಂತದಿನಲ್ಲ ನನ್ನ ಸ್ವರೂಪ ಹೇಗದೆ, ನನಗೆ ಈ ಜಗತ್ತಿಗೆ ಯಾವುದೋ ಒಂದು ಆಧಾರ ಉಳಿಯುವಂಥ ವಸ್ತು ಅದ ಅಲ್ಲ, ಅದರ ಸ್ವರೂಪ ಹೇಗದೆ, ಮೂರು ತಿಳ್ಕೊಳ್ಳೋದದ ನಮಗೆ. ಅಂದರೆ ಶರೀರ ಹೋದ ಬಳಿಕ ಏನು ಇರ್ತದ, ಜಗತ್ತು ಮರೆಯಾದ ಬಳಿಕ ಏನು ಉಳಿತದ, ಅದನ್ನು ನಾವು ತಿಳ್ಕೋಬೇಕು. ಜಗತ್ತು ಹೇಗದ ತಿಳ್ಕೋಬೇಕು, ಆ ಬಳಿಕ ನಾ ಹೇಗದೇನಿ ಅಂತ ತಿಳ್ಕೋಬೇಕು. ಈ ಮೂರೇ ಜ್ಞಾನ, ಮೂರರ ಜ್ಞಾನ, ಇವುಗಳನ್ನು ತಿಳ್ಕೊಳ್ಳೋದಕ್ಕೆ ಜ್ಞಾನ ಅಂತ ನಾವು ಕರೆಯೋದು. ಉತ್ಕೃಷ್ಟವಾದ ಜ್ಞಾನ ಇದು ತತ್ವಜ್ಞಾನ. ಏನದ ವಸ್ತು, ವಸ್ತುವಿನ ಸ್ವರೂಪವನ್ನು ತಿಳಿದುಕೊಳ್ಳೋದು ಸರಿಯಾಗಿ. ಅದಕ್ಕಾಗಿ ಬಹಳ ಕಷ್ಟಪಡಬೇಕಾಗಿಲ್ಲ. ಸುಮ್ಮನೆ ಮನ ಬಿಚ್ಚಿ ಕಣ್ಣು ತೆರೆದು ಸ್ವಚ್ಛ ಭಾವದಿಂದ ಈ ಜಗತ್ತನ್ನು ನೋಡು ಮನುಷ್ಯನೇ, ವಸ್ತುವಿನ ಸ್ವರೂಪ ಗೊತ್ತಾಗ್ತದೆ. ಕಣ್ಣು ಮುಚ್ಚಿ ಎಲ್ಲ ಭಾವನೆಗಳನ್ನು ಬದಿಗಿಟ್ಟು, ಎಲ್ಲ ವಿಚಾರಗಳನ್ನು ಬಿಟ್ಟು ನಿನ್ನಲ್ಲೇ ನೀ ನೋಡು, ನೀನು ಯಾರು ಅನ್ನೋದು ಗೊತ್ತಾಗ್ತದೆ. ಆ ಬಳಿಕ ಜಗತ್ತನ್ನು ಮರೆತು, ನಿನ್ನನ್ನು ಮರೆತು ಮೌನವಾಗಿ ನೋಡು ಮನುಷ್ಯನೇ, ಅಲ್ಲಿ ಸತ್ಯದ ಜ್ಞಾನವಾಗ್ತದೆ. ಸರಳ ಸರಳ ಉಪಾಯ ಇದು. ಇದಕ್ಕಾಗಿ ವರುಷ ವರುಷಗಳ ತರಬೇತಿ ಬೇಕಿಲ್ಲ, ಇದಕ್ಕಾಗಿ ಶತಮಾನಗಳ ಪ್ರಯತ್ನ ಬೇಕಿಲ್ಲ. ಸುಮ್ಮನೆ ಮನಬಿಚ್ಚಿ ನೋಡೋದು, ಹೃದಯ ತೆರೆದ ನೋಡೋದು, ಬಹಳ ಸ್ವಚ್ಛ ಸ್ವಚ್ಛ ದೃಷ್ಟಿಯಿಂದ ಜಗತ್ತನ್ನು ನೋಡೋದು. ಜಗತ್ತು ನಮಗೆ ಕಲಿಸ್ತದೆ. The nature is the teacher, the real teacher, and we are to be the students. We have to learn all our life from the teacher. ಸುಮ್ಮನೆ ಕಲಿಬೇಕು. ನಿಸರ್ಗ ಇದು ಶಿಕ್ಷಕ, ನಿಸರ್ಗವೇ ಗುರು. ನಾವೆಲ್ಲರೂ ಕಲಿಯೋ ಮನಸ್ಸ ಇತ್ತು ಅಂದ್ರೆ ನಿಸರ್ಗ ನಮಗೆ ಕಲಿಸಿಗೋತ ಹೋಗ್ತದೆ. ಅದು ದೇವನ ಒಂದು ರೂಪ ನಿಸರ್ಗ, ಅದು ಗುರು.
ಯಾವುದು ಕಲಿಸೋದಿಲ್ಲ ಹೇಳಿ. ಸುತ್ತಮುತ್ತ ನೋಡಿದರೆ ಏನೇನು ಅದಾವ ಎಲ್ಲವೂ ನಮಗೆ ಒಂದಿಷ್ಟು ಏನಾದರೂ ಕಲಿಸ್ತಾವ. ಇಲ್ಲೊಂದು ದೀಪ ಹಚ್ಚಾರ, ಎಷ್ಟು ಚೆನ್ನಾಗಿ ಹಚ್ಚಾರ, ಅದಕ್ಕೆ ಒಳ್ಳೆ ಎಣ್ಣೆ ಹಾಕ್ಯಾರ, ಬತ್ತಿ ಹಾಕ್ಯಾರ, ಬತ್ತಿ ಇಟ್ಟಾರ, ಚಲೋತಾಗಿ ಹಚ್ಚಾರ. ಹಚ್ಚದವ್ರ ಮನಸ್ಸೇನದ, ಇದು ಉರಿತಾ ಇರಬೇಕು, ಉರಿತಾ ಇರಬೇಕು ಅಂತದೆ. ಅಷ್ಟು ಬಾ ಬಹಳ ಭಾವದಿಂದ ಅವರು ಹಚ್ಚಿ ಹೋದರು. ಇಲ್ಲ, ಆ ದೀಪ ಹೇಳ್ತದೆ, ನಾನು ಉರಿತೇನೆ ಉರಿತೇನೆ, ಆದರೆ ಆರೇ ಬಿಡ್ತೇನೆ. ಇದನ್ನು ಕಲ್ಕೋ ಮನುಷ್ಯನೇ. ಯಾವುದು ಉರಿತದ ಅದು ಆರ್ತದ, ಯಾವುದು ಹತ್ತಿರ್ತದ ಅದು ಆರ್ತದ. ನೀನು ಹುಟ್ಟಿದಿ ಅಂದಾಗ ಹೋಗ್ತೀಯ. ಜೀವದ ದೀಪ ಹತ್ಯದ ಒಂದು ದಿವಸ ಆರಿ ಹೋಗ್ತದೆ ಅಷ್ಟೆ. ಕಲಿಯೋದು ಸುಮ್ಮನೆ ವಸ್ತುಗಳಿಂದ ಕಲಿಯೋದು. ಎಷ್ಟು ಚಂದ ರಂಗವಲ್ಲಿ ಹಾಕಿ ಬಣ್ಣ ಬಣ್ಣ ಮಾಡ್ಯಾರ, ರಂಗವಲ್ಲಿ ಎಷ್ಟು ಚಂದದ ನೋಡಲಿಕ್ಕೆ. ಅದು ಹೇಳ್ತದೆ, ನಾನು ಈಗ ಚಂದದೇನಿ, ಚಂದಿದ್ದಾಗ ನೋಡು, ನಾಳೆ ಅಂದ್ರೆ ಇಲ್ಲ, ನಾಳೆ ನಾ ಹೋಗೇ ಬಿಡ್ತೇನೆ, ಹೋಗೇ ಬಿಡ್ತೇನೆ. ಹಾಗ ಮನುಷ್ಯನೇ ಇರೋದರಾಗ ಆನಂದ ಪಡಬೇಕು. ಮನುಷ್ಯನೇ ಇರೋದರಾಗ ಸಂತೋಷ ಪಡಬೇಕು. ಎಲ್ಲರೂ ಕೂಡ ನಕ್ಕು ನಲದು ಆನಂದ ಪಡೋದಕ್ಕಾಗಿ ಜೀವನದ ವೈ ಜೀ ಅದರಲ್ಲಿ ಜೀವನದ ವೈಭವ ಇರೋದದ. ಎಂಥದ್ದು ಏನಾದರೂ ಆಗಲಿ ಜಗತ್ತಿನೊಳಗೆ ನಾವು ಒಂದಿಷ್ಟು ನಕ್ಕೋತು ಬಾಳೋದದ, ಬದುಕೋದದ. ಬಾಳೋದು ಬದುಕೋದು ಜಗತ್ತಿನಾಗ ಎಲ್ಲ ಥರ ನಡೆದಿರ್ತದೆ. ಎಲ್ಲವನ್ನ ತಲೆಗೆ ಹಾಕ್ಕೊಂಡ್ರೆ ಗತಿ ಏನಾಗ್ತದೆ ಹೇಳಿ. ಜಗತ್ತಿನಾಗ ಬಡತನವೇ ಇರಬಾರದಪ್ಪ, ಬಡತನ ಹೋಗೋ ತನಕ ನಾನು ಊಟ ಮಾಡೋದಿಲ್ಲ ಅಂದ್ರೆ ಯಾವಾಗ ಹೋಗೋದು? ಯಾವಾಗ ಹೋಗೋದು? ಅದು ಬದುಕು ಇರೋದು ಹೇಗೆ? ಜಗತ್ತಿನಲ್ಲಿ ಎಲ್ಲ ನಡೆಯೋದು. ಸಮೀಪ ಒಂದಿಷ್ಟು ಒಂದು ತುತ್ತು ನನ್ನಲ್ಲಿ ಅನ್ನಿದ್ರೆ ಒಂದು ಅರ್ಧ ತುತ್ತು ಕೊಡೋದಷ್ಟು. ನಾನೂ ಬದುಕಬೇಕು. I have to live and I have to help others to live. ಅಲ್ಲವೇನು? ನಾನು ಬದುಕೋದದ, ಸಾಧ್ಯವಾದಷ್ಟು ಇನ್ನೊಬ್ಬರು ಬದುಕೋದಕ್ಕೆ ಒಂದಿಷ್ಟು ಆಸರೆ ಮಾಡಿಕೊಡೋದದ. ಸ್ವಲ್ಪ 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 ಅದು ಜೀವನ. ಕೆಡಿಸ್ಕೋಬಾರ್ದು, ಸುಮ್ಮನೆ ಚೆಂದಾಗಿ ಬದುಕೋದನ್ನು ಕಲಿಯೋದು. ಟೊಪಿಗಿದ್ರೆ ಟೊಪಿಗೆ ಹಾಕಿ ಆನಂದ ಪಡೋದು, ರುಮಾಲಿದ್ರೆ ರುಮಾಲು ಸುತ್ತೋದು, ಹ್ಯಾಟ್ ಇದ್ರೆ ಹ್ಯಾಟ್ ಹಾಕೋದು, ಏನೂ ಇಲ್ಲ ಅಂದರೆ ಮಜಾದಾಗಿರೋದು. ಯಾವುದಕ್ಕೆ ಯಾಕೆ ಚಿಂತೆ ಮಾಡೋದು? ಕಿರೀಟ ಹಾಕೋರು ಕಿರೀಟ ಹಾಕಲಿ, ನಮಗೆ ಯಾಕೆ? ನಮಗೆ ತಲೆಯದ ಸಾಕಲ್ಲ, ಇನ್ನೇನು ಬೇಕಾಗ್ಯದ? ಹಂಗೆ ಮನುಷ್ಯ ಹೋದ ಅಂದ್ರೆ ಆರಾಮಿರ್ತಾನ. ಇನ್ನು ಅವ್ರು ಹಾಕಿದ್ದೇ ನಾ ಹಾಕ್ಕೋಬೇಕು ಅಂದ್ರೆ ಅದು ಒಂದು ಕಿಲೋ, ಒಂದು ಕಿಲೋಕ್ಕೀಗ ಇಪ್ಪತ್ತೈದು ಲಕ್ಷ ಎಲ್ಲಿ ತರೋದು? ಹಾಕದ ಬಳಿಕ ಸಂತೋಷ ಪಡಬೇಕು ಅಂದ್ರೆ ಹೆಂಗೆ ಸಾಧ್ಯದೆ? ನಾವು ಆರಾಮಿರೋದು ಒಂದಿಷ್ಟು ತಲೆ ತಣ್ಣಗಿಟ್ಟುಕೊಂಡು ಮನುಷ್ಯನಾಗ ಯಾವ ಬಹಳ ದೊಡ್ಡ ದೊಡ್ಡ ಕನಸುಗಳನ್ನು ಇಟ್ಟುಕೊಳ್ಳದೆ ಮಸ್ತಾಗಿ ಬದುಕೋದನ್ನು ಕಲಿತು ಬಿಟ್ಟರೆ ಸ್ವರ್ಗವಾಗ್ತದೆ ಭೂಮಂಡಲ ಇದೆ. ಚೆಂದಾಗಿರೋದು, ಅದಕ್ಕೆ ತಿಳ್ಕೊಳ್ಳೋದು ಏನು ಮೂರು ತಿಳ್ಕೊಳ್ಳೋದು. ಜಗತ್ತು ಹೆಂಗದ, ಜಗತ್ತು ಹೇಳ್ತದ ನಾನು ಕಾಣ್ತೇನೆ, ಹೋಗ್ತೇನೆ, ಇದು ನನ್ನ ಸ್ವರೂಪ ಜಗತ್ತು ಹೇಳ್ತ. ಇಲ್ಲಿ ಯಾವ ವಸ್ತುಗಳು ಶಾಶ್ವತವಾಗಿ ಉಳಿಯೋದಿಲ್ಲ, ಯಾವ ವಸ್ತುನೂ ಉಳಿಯೋದಿಲ್ಲ. ಸಣ್ಣದಷ್ಟೇ ಅಲ್ಲ, ದೀಪ ಅಲ್ಲಿ ಹತ್ಯದಲ್ಲ ಆಕಾಶದೊಳಗೆ ಸೂರ್ಯ, ಅವನು ಒಂದು ದಿವಸ ಆರಿ ಹೋಗ್ತಾನೆ. ಸುಮಾರು ಐದು ನೂರು ಕೋಟಿ ವರ್ಷ ಆಯಿತು ಉರಿತಾ ಇದ್ದಾನ. ಐದು ನೂರು ಕೋಟಿ ಇನ್ನ ಉರಿತಾ ಇದಾನ. ಇನ್ನೊಂದು ಸಾವಿರ ಕೋಟಿ ವರ್ಷ ಉರಿತಾನ, ಆ ಬಳಿಕ ಆರಿ ಹೋಗ್ತಾನ. ಇದು ವಿಜ್ಞಾನಿಗಳ ಸಂಶೋಧನ. ಎಲ್ಲ ದೀಪಗಳ ಆಕಾಶದಾಗ ಏನದಾವಲ್ಲ, ಇವು ಎಲ್ಲ ಉರಿತಾ ಇದಾವ, ಯಾರೋ ಹಚ್ಚಾರ, ನಿಸರ್ಗ ಹಚ್ಚದ. ಎಷ್ಟು ಅದ್ಭುತ ದೀಪ ಹಚ್ಚದ ಆಕಾಶದೊಳಗೆಲ್ಲ. ಒಂದಲ್ಲ, ಎರಡಲ್ಲ, ಲಕ್ಷ ಲಕ್ಷ ಅಲ್ಲ, ಕೋಟಿ ಕೋಟಿ ಅಲ್ಲ, ಒಂದರ ಮುಂದೆ ಇಪ್ಪತ್ತ್ ಮೂರು ಪೂಜೆ ಕೊಟ್ಟರೆ ಎಷ್ಟು ಆಗತಾವ ಅಷ್ಟು ಸೂರ್ಯರದಾರ ಅಂತ. ಹೆಂಗ ಹೇಳಿ? ಇಷ್ಟೆಲ್ಲ ಸೂರ್ಯ ದೀಪಗಳದಾವಲ್ಲ, ಸಾವಕಾಶ ಸಾವಕಾಶ ಒಂದೊಂದು ಒಂದೊಂದು ಆರ್ಕೋತ ಹೋಗ್ತಾವ. ಕೊನೆಗೆ ಒಮ್ಮೆ ಎಲ್ಲ ಮರೆಯಾಗ್ತದೆ. ಏನು ಉಳಿತದಲ್ಲ ಅದು ಉಳಿತದ, ಅದೇ ದೇವರು. ಅದು ದೇವರು, ಅದು ನಾಶ ಆಗೋದಲ್ಲ. ಗುಡಿಗಳು ಬಿದ್ದು ಹೋಗ್ತಾವ, ಗುಡಿಯಾಗಿನ ಮೂರ್ತಿಗಳು ಹೋಗ್ತಾವ, ಎಲ್ಲ ವಾದ ಬಳಿಕ ಏನು ಉಳಿತದಲ್ಲ ಅದು ದೇವರು.
ಅದು ದೇವರು. ದೇಹ ಬಿದ್ದು ಹೋಗ್ತದೆ, ಮನಸ್ಸು ಮರೆಯಾಗ್ತದೆ, ಪ್ರಾಣಗಳು ಹೋಗಿ ಬಿಡ್ತಾವ, ಏನೇನು ಉಳಿಯೋದಿಲ್ಲ. ಏನು ಉಳಿತದಲ್ಲ ಅದೇ ನಾನು, ಸತ್ಯವಾದ ನಾನು. ನಾನು ಜಗತ್ತ ದೇವರು. ಮೂರನ್ನ ಸರಿಯಾಗಿ ತಿಳಿದುಕೊಳ್ಳೋದು. ಕಾಣುವ ಜಗತ್ತ ಇದು ಮರೆಯಾಗ್ತದೆ, ಹೋಗ್ತದೆ, ಬದಲಾಗ್ತದೆ, ಚಲಿಸ್ತಾದ ಕಾಲದೊಳಗೆ. ಶರೀರ ನಿಧಾನವಾಗಿ ಮರೆಯಾಗಿ ಹೋಗ್ತದೆ, ಅಡಿಗೆ ಹೋಗ್ತದೆ. ಆದರೆ ಶರೀರ ಹೋದ ಬಳಿಕ ನಾ ಇರ್ತೇನೆ, ಈ ಜಗತ್ತು ಆದ ಬಳಿಕ ದೇವರಿರ್ತಾನೆ. ಇರೋದು ನಾನು, ಅದು ಎರಡಲ್ಲ, ನಾನು ಒಂದೇ ಅಂತ ತಿಳಿದುಕೊಳ್ಳೋದೇ ಆತ್ಮಜ್ಞಾನ. ಇದು ದಿವ್ಯಜ್ಞಾನ. ಇದು ಎಲ್ಲ ಹೋಗೋದಲ್ಲೇನು? ಶರೀರ ಯಾರ್ದರೆ ಖಾಯಂ ಇರ್ತದೇನು? ಜಗತ್ತೇ ಖಾಯಮಿಲ್ಲಾದ ಬಳಿಕ ಶರೀರ ಯಾವುದು? ಈಗ ನೇಸ ಇದದ ಜೇವರಿಗೆ ಅದ, ಎಷ್ಟು ವರ್ಷ ಆಯಿತು ಇದು ಜೇವರಿಗೆ ಬಂದು ಹೇಳಿ? ಎಷ್ಟು ವರ್ಷ ಆಗ್ಯದ? ಭಾಳ ಆದ್ರೆ ಒಂದು ಸಾವಿರ ವರ್ಷ ಇರ್ಬೇಕು. ಅದರ ಹಿಂದೆ ಏನಿತ್ತು? ಅದರ ಹಿಂದೆ ಎಲ್ಲಿದ್ರು? ಯಾವ ಜೇವರಿಗೆ ಹೆಸರೇ ಇರಲಿಲ್ಲಲ್ಲೇ. ಇದೆಲ್ಲ ಕಾಡ ಕಾಡ ಕಾಡಿತ್ತು. ಅದಕ್ಕಿಂತ ಹಿಂದೆ ಹೋದರೆ ಭೂಮಿನೇ ಇರಲಿಲ್ಲ. ನಾವು ಜೇವರಿಗೆ ಜೇವರಿಗೆ ಅಂತ ಹೇಳ್ತೇವಲ್ಲ, ನಾವೆಲ್ಲೇ? ಯಾವ್ಯಾವುದು ಇಲ್ಲ. ಸುಮ್ಮನೆ ಮಧ್ಯದಲ್ಲಿ ಬರ್ತಾವ, ಮಧ್ಯದಲ್ಲಿ ನಾಲ್ಕು ದಿವಸ ಇರೋದದೆ. ಹೋಗುವಾಗ ನಾವು ಜೇವರಿಗೆ ಅವರು ಅಂತ ಹೇಳಿ ನಮಸ್ಕಾರ ಮಾಡಿ ಹೋಗೇ ಬಿಡೋದದ ಅಲ್ಲವೇ? ಎಲ್ಲ ಅಷ್ಟೇ. ಅದಕ್ಕೆ ಅಂಟಿಕೋಬಾರದು ಅಂತ ಅವರು ಬಹಳ ಅಂಟ್ಕೋಬಾರದು, ಅತಿಯಾಗಿ ಆಗಬಾರದು. ಇಲ್ಲದೆ ಇದ್ದರೆ ತಾಪ ಶುರುವಾಗ್ತದೆ. ನಮ್ಮದು ಹಂಗಾಗುವುದಿಲ್ಲ. ಒಂದು ಇಂಚು ಇಂಚಿಗಾಗಿ ಪ್ರಾಣ ಕೊಡಕ್ಕೂ ತಯಾರಾಗ್ತೇವೆ. ನಮ್ಮ ಪ್ರಾಣ ಎಷ್ಟು ಸೊಯ್ಯದ ಹೇಳಿ ತಿಳ್ಕೊಂಡಿರಬೇಕು. ಹೋಗೋದಪ್ಪ ಇದು, ಇದು ಹೋಗೋದೇ, ಹೋಗೋದಂತ ಇದನ್ನು ಬದುಕೋದದ, ಅನುಭವಿಸೋದದ. ಒಬ್ಬರು ಶರಣರಾಗಿ ಹೋದರು ಹಿಂದಕ್ಕೆ, ದಾಸೋಹದ ಸಂಗಣ್ಣ ಅಂತ ಕೇಳಿರಬೇಕು ಹೆಸರು. ಅವರು ಒಂದು ಥರದ ಶಿಕ್ಷಕರಿದ್ದಂಗೆ, ಒಬ್ಬ ಅಧ್ಯಾಪಕ.
ಆವಾಗ ಒಂದು ಸುಮಾರು ಒಂಬತ್ತು ನೂರು ವರ್ಷಗಳ ಹಿಂದೆ ಆಗಿ ಹೋದಂಥ ಒಬ್ಬ ಮಹಾನುಭಾವ, ಒಬ್ಬ ಅಧ್ಯಾಪಕ. ಅವನ ಕೆಲಸ ಏನು ಅಂದ್ರೆ ದಾಸೋಹ ಮಾಡೋದು. ದಾಸೋಹ ಅಂದ್ರೆ ಜ್ಞಾನ ಕಡಿಮೆ ಇದ್ದವರಿಗೆ ತನಗೆ ತಿಳಿದಷ್ಟು ಜ್ಞಾನ ಕೊಡೋದು. ಆ ಬಳಿಕ ಹಸಿದು ಬಂದವ್ರಿಗೆ ಸಾಧ್ಯವಾದಷ್ಟು ಅನ್ನ ಕೊಡೋದು. ಇವ ಎರಡು ಕೆಲಸ ಮಾಡ್ತಿದ್ದ. ಇವ ದಾಸೋಹದ ಸಂಗಣ್ಣ ಎಂಥೆಂಥ ಕೆಲಸ ಮಾಡ್ಕೊಂಡು ಹೋಗ್ಯಾರ. ಕಲಿಸೋದು, ತನಗೆಷ್ಟು ತಿಳಿತದ ಅಷ್ಟು ಹೇಳೋದು ಮಕ್ಕಳಿಗೆ. ಆ ಬಳಿಕ ಏನು ತುತ್ತು ರೊಟ್ಟ ಭಗವಂತ ಕೊಡ್ತಾನ ರೊಟ್ಟಿ, ಅದರಾಗ ಒಂದು ತುತ್ತು ಎಲ್ಲರೇ ಕೊಡೋದು. ಹೀಗೆ ಒಂದು ಹಕ್ಕಿಗೆ, ಒಂದು ಪಕ್ಷಿಗೆ, ಹೀಗೆ ಇದಕ್ಕೆ ದಾಸೋಹ ಅಂತ ಅವ ಕರ್ಕೊಂಡು ತನ್ನ ಜೀವನವನ್ನು ಕಟ್ಟಿಕೊಂಡಿದ್ದ. ಮಾಡೋ ಕೆಲಸ ಎರಡೇ ಬದುಕಿನಲ್ಲಿ, ತಾನು ಜ್ಞಾನವನ್ನು ಸಂಗ್ರಹಿಸೋದು, ಒಂದಿಷ್ಟು ಕೊಡೋದು. ಆ ಬಳಿಕ ತಾನು ಒಂದು ರೊಟ್ಟಿಯನ್ನು ಸಂಗ್ರಹಿಸೋದು, ಒಂದು ನಾಲ್ಕು ರೊಟ್ಟಿಯನ್ನು ಒಂದು ಎರಡು ಕೊಡೋದು. ಇಷ್ಟ ಅವನ ಕೆಲಸ. ಅದರಾಗ ಆನಂದ ಪಡ್ತಾ ಇದ್ದ ದಾಸೋಹದ ಸಂಗಣ್ಣ. ಆತ ಅನುಭಾವಿಯಾಗಿದ್ದ. ಬದುಕನ್ನು ಹೆಂಗೆ ಕಟ್ಟಬೇಕು ಅಂತ ಹೇಳ್ದ. ಹೆಂಗೆ ಬದುಕಬೇಕು, ಜಗತ್ತ ಹೇಗದ, ದೇವರೇ ಹೇಗಿದಾನ, ನಾವು ಹೇಗಿರಬೇಕು, ಇದರ ಬಗ್ಗೆ ಒಂದು ಸಣ್ಣ ಮಾತು ಹೇಳ್ತಾನೆ. ಬಹಳ ಚಲೋ ಮಾತು. ಆದರೆ ಅವ ಮಾತು ಬಹಳ ವಿಚಿತ್ರವಾಗಿ ಹೇಳ್ಯಾನ. ಆ ಮಾತುಗಳನ್ನು ಸುಮ್ಮನೆ ಮ್ಯಾಲ ಮ್ಯಾಲ ಕೇಳಿದರೆ ಅರ್ಥನೇ ಆಗೋದಿಲ್ಲ. ಅಂಥ ಮಾತು ಅವಕ್ಕೆ ಬೆಡಗಿನ ವಚನ ಅಂತ ಕರೆದಾರ. ಆತ ಹೇಳ್ತಾನ, ಉರಿಯ ಗಿರಿಯಲ್ಲಿ ಕರ್ಪೂರದ ತರುವು ತೋರಿತ್. ಎಷ್ಟು ಚಂದ ಹೇಳ್ತಾನೆ. ಉರಿಯ ಗಿರಿಯೊಳಗೆ ಕರ್ಪೂರದ ತರುವು ತೋರಿತ್. ಉರಿ ನಷ್ಟವಾಗಿ ಆ ತರುವಿನಲ್ಲಿ ಬೆಂಕಿಯ ಹಣ್ಣು ಹುಟ್ಟಿತ್ತು ನೋಡ. ಅಪ್ಪುವಿನ ಪಕ್ಷಿ ಬಂದು ಆ ತರುವಿನ ಹಣ್ಣನ್ನು ಮೆಟ್ಟಿ ಕುಡುಕಲಾಗಿ ಕುಟುಕಲಾಗಿ ಏನಾಯ್ತು? ಹಕ್ಕಿ ಆ ಹಣ್ಣಿನ ತೊಟ್ಟಿನೊಳಗೆ ಅಡಗಿತ್ತು ನೋಡ. ಮಧುಕೇಶ್ವರ ಲಿಂಗ ಎತ್ತ ಹೋಯಿತೆಂದರಿಯೇ. ಇದು ವಚನ. ಎಷ್ಟು ಚೆನ್ನಾಗ್ಯದ. ಉರಿ ಗಿರಿ, ಉರಿ ಹತ್ತಿದ ಗಿರಿ ಮೊದಲನೇದ್ದು. ಅದರಾಗ ಒಂದು ಗಿಡ, ಅದು ಕರ್ಪೂರದ ಗಿಡ. ಹೆಂಗಿರ್ಬೇಕು ಸುಮ್ಮನೆ ಕಲ್ಪನಾ ಮಾಡ್ಕೊ.
ಒಂದು ಗಿರಿ, ಅದರಾಗ ಉರಿ ಹತ್ಯದ, ಅದರಾಗ ಒಂದು ಗಿಡ ತರು ತೋರಿತ್ತು, ಒಂದು ಗಿಡ ಕಂಡಿತು. ಆ ಗಿಡ ಎದರದು ಅಂದ್ರೆ ಕರ್ಪೂರದ ಗಿಡ. ಆ ಬಳಿಕ ಉರಿ ನಷ್ಟ ಆಯಿತು. ನಷ್ಟ ಆದ ಬಳಿಕ ಆ ಗಿಡದೊಳಗೆ ಒಂದು ಬೆಂಕಿಯ ಹಣ್ಣು ಹುಟ್ಟಿತು. ಆ ಬೆಂಕಿಯ ಹಣ್ಣನ್ನು ತಿನ್ನೋದಕ್ಕಾಗಿ ಒಂದು ಅಪ್ಪುವಿನ ಪಕ್ಷಿ ಬಂತು. ಆ ಪಕ್ಷಿ ಹಣ್ಣು ಹಿಂಗೆ ಕುಟುಕ್ತು, ಅಲ್ಲೇ ಅಡಿಗೆ ಹೋಯಿತು. ಮುಂದೆ ಹೇಳ್ತಾನೆ, ಮಧುಕೇಶ್ವರ ಲಿಂಗ ಎತ್ತ ಹೋಯಿತೆಂದರಿಯೇ. ಮುಗೀತ ಅಲ್ಲಿಗೆ ಎಲ್ಲ. ಚಲೋ ಇಲ್ಲ ವಚನ, ಎಷ್ಟು ಚಂದದೆ. ಇವಕ್ಕೆ ಬೆಡಗಿನ ವಚನ ಅಂದ್ರೆ ಮರಿಲಿಕ್ಕಾಗೋದಿಲ್ಲ ಅಂಥ ವಚನಗಳಿವು. ಈ ವಚನವನ್ನು ಬರೆದವರು ಯಾರು? ದಾಸೋಹದ ಸಂಗಣ್ಣ ಅಂತ. ಬಹಳ ಚಲೋ ಶಿಕ್ಷಕ ಆತ. ಮೊದಲ ಹೇಳ್ತಾರೆ, ಉರಿಯ ಗಿರಿ, ಉರಿ ಹತ್ತಿದ ಗಿರಿ, ಇದೇನು ಜಗತ್ತದ ಅಲ್ಲ, ಇದಕ್ಕೆ ಕಾಲದ ಉರಿ ಹತ್ಯದ. ಎಷ್ಟು ಚಂದಿಲ್ಲ ಇದ ಜಗತ್ತ ಒಂದು ಗಿರಿ, ಇದೊಂದು ದೊಡ್ಡ ಪರ್ವತ, ಇದಕ್ಕೆ ಕಾಲದ ಉರಿ ಹತ್ತಿ ಬಿಟ್ಟದೆ. ಕಾಲದ ಉರಿ ಎಲ್ಲದಕ್ಕೂ ಹತ್ಯದ. ಕಾಲ ಯಾವ ಭಾರತ ರತ್ನ ಉಳಿತದೆ, ಯಾವ ಭೂಷಣ ವಿಭೂಷಣ ಉಳಿದಾವ, ಮುಂದೆ ಎಲ್ಲಿಗೆ ಬರ್ತದ ಅಂದ್ರೆ ಭೂಷಣ ಅಂದ್ರೆ ಏನು ಅಂತ ತಿಳಿಲಾರ್ದಷ್ಟು ಮಂದಾಗ್ತದ ತಲೆ. ಎಲ್ಲ ಮರಿಯಾಗಿ ಕೊಟ್ಟವ ನಾನು ಹೋಗ್ತೇನೆ, ತಗೊಂಡವ್ರು ನೀವು ಹೋಗ್ತೀರಿ, ಅವು ಸರ್ಟಿಫಿಕೇಟ್ ಇಲ್ಲೇ ಬಿದ್ದಿರ್ತಾವ, ಕೇಳೋರು ಇರೋದಿಲ್ಲ. ಎಲ್ಲದ ಪ್ರಶಸ್ತಿ? ಯಾರು ಪ್ರಶಸ್ತಿ ಕೊಡೋದು? ನಮ್ಮ ಎದೆ ನಮಗೆ ಪ್ರಶಸ್ತಿ ಕೊಡಬೇಕಷ್ಟೆ. ಜಗತ್ತು ನಮಗೆ ಪ್ರಶಸ್ತಿ ಕೊಡಬೇಕು, ನಮ್ಮ ಬದುಕೇ ನಮಗೆ ಪ್ರಶಸ್ತಿ ಕೊಡಬೇಕು. ಅದು ಅದಕ್ಕೆಲ್ಲ ಹೇಳ್ತಾರೆ, ಉರಿ ನಷ್ಟವಾಗಿ ಇದೇನದ ಇದೆಲ್ಲವೂ ಮರೆಯಾಗ್ತದೆ ಅಂತನ್ನುವ ತಿಳುವಳಿಕೆ ಬಂತು ಅಂದರೆ ಉರಿ ನಷ್ಟ ಆಯಿತು ಅಂತ ಅದರ ಅರ್ಥ. ಉರಿ ನಷ್ಟ ಆಯಿತು ಆಗೋದು, ಕಾಲ ಹೋಗೋದೆ, ಕಾಲ ಹರಿಯೋದೆ, ಜಗತ್ತು ಮರೆಯಾಗೋದೆ. ಇದರ ತಿಳುವಳಿಕೆ ಬಹಳ ಮಹತ್ವದ ತಿಳುವಳಿಕೆ ಇದು. ನೀವು ಮನೆಗೆ ಬರ್ರಿ, ಮನೆ ಸುಂದರವಾದ ಮನೆ, ಅದೇ ಆಗ ಕಟ್ಟಿ ಉದ್ಘಾಟನಾ ಮಾಡಿದ್ದು, ಉದ್ಘಾಟನಾ ಮಾಡಿದ ಮನೆ. ಮನೆಯೊಳಗೆ ಹೆಂಗೆ ಪ್ರವೇಶ ಮಾಡಿ ಮನೆ ಶಾಂತ ಮಾಡ್ತೇವೆ ಅಂತ ಹೇಳ್ತೇವೆ, ಮನೆಯನ್ನು ಶಾಂತ ಮಾಡದೇವಿ ಅಂತ. ಇಲ್ಲೇನು? ಆದರೆ ಮನೆ ಹೇಳ್ತದೆ, ನೋಡು, ನಾನು ಈ ಕ್ಷಣದಿಂದ ನಾನು ಹಳಿದಾಗಲಿಕ್ಕೆ ಶುರು.
ಈ ಕ್ಷಣದಿಂದ ಹಳಿದಾಗಲಿಕ್ಕೆ ಸುರು, ಮುಂದಿನ ವರ್ಷದೊಳಗಾಗಿ ಒಂದು ವರ್ಷ ಹಳಬ ನಾನು. ಮುಂದೆ ಹೊಸ ಹೊಸಬ್ರ ಮನೆ ಕಟ್ಟಾಕ ಬರ್ತಾರೆ, ನಿನ್ನ ಮನೆ ಹಳಿದಾಕೋತ ಹೋಗ್ತದೆ. ಬರೇ ನಾನ ಹಳಿದಾಗ್ತೇನಂತಲ್ಲ ಮನುಷ್ಯನೇ, ನೀನು ಹಳೆಬಾಕೆ. ನನಗದು ಗೊತ್ತದ, ನಿನಗೆ ಗೊತ್ತಿಲ್ಲ ಅಷ್ಟೆ. ನೀ ಏನು ಶಾಂತಿ ಮಾಡ್ತಿ ನನಗೆ? ಮೊದಲು ನಿಂದ ನೀನು ಶಾಂತಿ ಮಾಡ್ಕೋ. ಅಶಾಂತ ಆಗ್ಯದತ್ತ ತಲೆಗೆ ಹಾಕ್ಕೊಂಡಿದೆಯಲ್ಲ, ಅದನ್ನು ಶಾಂತ ಮಾಡ್ಕೋ ಮನುಷ್ಯನೇ. ಎಲ್ಲೇನು ಶಾಂತಿ ಮಾಡೋದಂದ್ರೆ ಏನು ಅಂದ್ರೆ ಅಶಾಂತ ಅದ ಅಂತ ಶಾಂತಿ ಮಾಡೋದಲ್ಲ. ಶಾಂತನೇ ಇತ್ತು ಅಂದರೆ ಮಾಡೋ ಪ್ರಶ್ನೆಯಲ್ಲಿ ಬರ್ತದೆ, ಹಂಗಾಗೋದಿಲ್ಲ. ಚಲೋ ಮನೆ ಕಟ್ಟಿ ಶಾಂತಿ ಮಾಡಬೇಕಂತ ಹೊರಡ್ತೇವೆ. ಮನೆ ಅಂತದ ನಾನಲ್ಲೋ, ನಾ ತಣ್ಣಗೆ ಶಾಂತನೇ ಅದೇನಿ, ನಿನ್ನ ತಲೆ ಶಾಂತ ಮಾಡ್ಕೋ ಮೊದಲ, ತಲೆ ಶಾಂತ ಮಾಡ್ಕೋ. ನಿನಗೆಷ್ಟು ಸಂಶಯ, ಎಷ್ಟು ಸಂಶಯ ಹೇಳು. ಒಂದು ಸುಮ್ಮನೆ ಆ ದಿವಸ ಉದ್ಘಾಟನೆ ಆಗೋ ದಿವಸ ಹಚ್ಚಿದ ದೀಪ ಆರ್ತು ಅಂದ್ರೆ ಏನೋ ಹೋದಂಗಾಗ್ತದೆ, ಅಪಶಕುನ ಆಯಿತು ಅಂತ. ಆರೋದು ಆರ್ತದ, ಹೋಗೋದು ಹೋಗ್ತದ ಅಂತ ತಿಳಿದ್ರೆ ಅಪಶಕುನ ಯಾಕೆ ಆಗ್ತದ? ಆರೋ ಅಲ್ಲೇನು ಯಾವ ದೀಪ ಹಚ್ಚಿದ್ದಾರದಿಲ್ಲ, ಯಾವ ದೀಪ. ಈಗ ಆಕಳ ತಗೊಂಡು ಒಳಗೆ ಹೋಗ್ತೀವಿ, ಪಾಪದ ಗಾಬರಿ ಆಗ್ತದೆ, ನಾನು ಯಾಕೆ ಒಯ್ಯಕ್ಕೆ ಹತ್ಯಾರಿಲ್ಲ, ನಾನು ಆರಾಮ ಹೊರಗೆ ತಿರುಗಾಡ್ತೀನಿ, ಏನು ಹಾಕೋರಲ್ಲ ಬಿಡೋರಲ್ಲ, ಒಳಗೆ ನನ್ನ ಯಾಕೆ ಕರ್ಕೊಂಡು ಹೋಗ್ತಾರೆ? ಮತ್ತದು ಮನಿ ಹೇಳ್ತದೆ ನೋಡು, ಆಕಳ ಆಕಳಿಗೆ ಗೊತ್ತಾಗ್ತದೆ. ಮನಿ ಹೇಳ್ತದೆ, ಗೋಮಾತೆಯೇ ಇದ ಕೊನಿದು, ನೀನು ಬರ್ಗೊಡ್ದಲ್ಲಿ ಮುಂದೆ. ಅವಾಗ ಆಕಳಂತದ, ಅದಕ್ಕೆ ನಾವು ಅಲ್ಲಂತೀನಿ, ತಗೊಂಡು ಹೊಂಟಾನ ಒಳಗೆ. ಎಷ್ಟು ಆರಾಮಿರ್ತೀನಿ. ಎಲ್ಲದ ಎಲ್ಲವೂ ಹೋಗೋದದ, ಎಲ್ಲವೂ ಮರೆಯಾಗೋದದ. ಈ ಜ್ಞಾನ ಉಂಟಾಗೋದಕ್ಕೆ ಉರಿ ನಷ್ಟವಾಗಿ ಅಂದ್ರೆ ಇದು ಶಾಶ್ವತದ ಅಂತ ತಿಳಿದ್ರೆ ಏನು ತಾಪ ಆಗ್ತದಲ್ಲ, ಆ ಉರಿ ನಷ್ಟ ಆಗ್ತದೆ. ಚಲೋ ಎಲ್ಲ ವಚನ ಎಷ್ಟು ಚಂದ ಬರ್ದಾರೆ. ಆ ಬಳಿಕ ಹೇಳ್ತಾನೆ, ಉರಿ ಯಾವಾಗ ನಷ್ಟ ಆಯಿತು, ಇದೆಲ್ಲ ನಾಶ ಆಗ್ತದ ಅಂತ ಯಾವಾಗ ಮನುಷ್ಯ ತಿಳಿದ, ಆವಾಗ ಆ ತರುವಿನೊಳಗೆ ಇದರೊಳಗೆ ಒಂದು ಬೆಂಕಿಯ ಹಣ್ಣು ಹುಟ್ಟುತ್ತದೆ. ಅದು ಯಾವುದು ಅಂದರೆ ವಿವೇಕ.
ಏನದು ವಿವೇಕ? ನಾನು ಬೇರೆ, ಈ ದೇಹ ಬೇರೆ ಅನ್ನುವ ವಿವೇಕ ಹುಟ್ಟುತ್ತದೆ. ಅಲ್ಲಿಂದ ಆ ಹಣ್ಣನ್ನು ತಿನ್ನೋದಕ್ಕಾಗಿ, ವಿವೇಕವನ್ನು ಅನುಭವಿಸೋದಕ್ಕಾಗಿ, ತಿನ್ನೋದಕ್ಕಾಗಿ ಒಂದು ಅಪ್ಪುವಿನ ಪಕ್ಷಿ ಬರ್ತದೆ. ಅಪ್ಪುವಿನ ಪಕ್ಷಿ ಅಂದರೆ ಸ್ವಚ್ಛ ಮನಸ್ಸಿನ ಜೀವ. ಸ್ವಚ್ಛ ಮನಸ್ಸಿನ ಜೀವ ಅಲ್ಲಿ ಬಂದು ಅದನ್ನು ಹಣ್ಣು ತಿಂತದೆ. ಅಂದರೆ ಒಬ್ಬ ಮನುಷ್ಯ ಸಂತನಾಗ್ತಾನ. ಅಪ್ಪುವಿನ ಪಕ್ಷಿ ಬಂದು ಕುಟುಕಲಾಗಿ ಆ ವಿವೇಕವನ್ನು ಯಾವಾಗ ಅದು ತಲೆಗೆ ಹಾಕೋತೋ ಅವಾಗ ಅದಕ್ಕೆ ಗೊತ್ತಾಗ್ತದೆ, ನಾನು ಜೀವ ಅಲ್ಲ, ನಾನು ದೇಹ ಅಲ್ಲ, ನಾನು ಮನಸ್ಸ ಅಲ್ಲ, ನಾನು ಏನು ಅಂದರೆ ನಾನು ಪರಮ ವಸ್ತು, ನಾನು ಪರಮ ಸತ್ಯ. ನಾಶ ಆಗೋದು ನಾನಲ್ಲ, ನಾಶ ಆಗದೆ ಇರೋದು ನಾನು. ಜಗತ್ತೆಲ್ಲ ನಷ್ಟವಾಗಿ ಹೋಗ್ತದೆ, ಆದರೆ ನಾನು ನಾಶವಾಗೋದಿಲ್ಲ ಅನ್ನೋ ಜ್ಞಾನದೊಳಗೆ ಪಕ್ಷಿ ಮರೆಯಾಗಿ ಹೋಗೇ ಬಿಡ್ತದೆ. ಇದೇ ನಿರ್ವಾಣ, ಇದೇ ಪರಮ ಮುಕ್ತಾವಸ್ಥೆ, ಇದೇ ಸ್ವಾತಂತ್ರ್ಯ, ಪರಮ ಸ್ವಾತಂತ್ರ್ಯ. ಅದಕ್ಕೆ ಅವ ಹೇಳ್ತಾನೆ, ಉರಿಯ ಗಿರಿಯೊಳಗೆ ಕರ್ಪೂರದ ತರು ಹುಟ್ಟಿತ್ತು, ತೋರಿತ್ತು. ಆ ಉರಿ ನಷ್ಟವಾಗಿ ಆ ತರುವಿನೊಳಗೆ ಬೆಂಕಿಯ ಹಣ್ಣು ಹುಟ್ಟಿತ್ತು. ಆ ಬೆಂಕಿಯ ಹಣ್ಣನ್ನು ಮೆಟ್ಟಿ ಕುಡುಕಲು ಒಂದು ಅಪ್ಪುವಿನ ಪಕ್ಷಿ ಬಂದಿತ್ತು. ಪಕ್ಷಿ ಆ ಹಣ್ಣನ್ನು ಕುಟುಕಲಾಗಿ ತಿನ್ನಲಾಗಿ ಪಕ್ಷಿ ಅಡಗಿತ್ತು. ಎದರಾಗ? ವಿಶ್ವದಲ್ಲಿ, ಪರಮಾತ್ಮನಲ್ಲಿ ಪಕ್ಷಿ ಒಂದಾಗಿ ಹೋಗಿಬಿಡ್ತು. ನಾನು ಒಂದಾದೆ ಅಂತ. ಒಬ್ಬ ಮಾಸ್ತರ್ ಹೇಳೋ ಮಾತು ಎಷ್ಟದ್ಭುತ ಇದು. ದಾಸೋಹದ ಸಂಗಣ್ಣ ಅಂತ ಸಾಮಾನ್ಯ ಜನ ಇದ್ರೆ ಅವಾಗ ಸುಮ್ಮನೆ ಗುಡಿಸಲ ಹಾಕ್ಕೊಂಡು ಬಾಳೆ ಬದುಕಿದ ಜನ ಜಗತ್ತನ್ನು ಎಷ್ಟು ಚೆನ್ನಾಗಿ ತಿಳಿದುಕೊಂಡಿದ್ರ ಆ ಜನ.